ಎಸ್ ಟಿ ವಿ ಎಸ್ ಸಂಘದ ಆಡಳಿತ ಮಂಡಳಿ ಮತ್ತು ಎ ಬಿ ಪಾಟೀಲ್ ಅವರ ಅಭಿಮಾನಿ ಬಳಗ ಹಾಗೂ ಬಡಕುಂದ್ರಿ ಒಳಮ್ಮ ದೇವಿ ಮುಖ್ಯ ಅರ್ಚಕರಾದ ಶ್ರೀ ಎಚ್ ಎಲ್ ಪೂಜೇರಿ ಸೇರಿದಂತೆ ಎಲ್ಲ ನನ್ನ ಗುರುಗಳು, ಹಿರಿಯರು, ನನ್ನ ಹಿತೈಷಿಗಳು, ಸ್ನೇಹಿತರೆಲ್ಲರೂ ಸದಾ ನನಗೆ ಸದಾ ಬೆಂಬಲ ಸಹಕಾರ ನೀಡುತ್ತಾ ಬಂದಿದ್ದೀರಿ.
ರಾಜ್ಯ ಮಾಹಿತಿ ಟಿವಿ ಚಾನಲ್ದ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ಮಿತ್ರರಾಗಿರ್ತಕ್ಕಂಥ ರಾಮಗೌಡ ಪಾಟೀಲ್ ಹಾಗೂ ಅವರ ಕುಟುಂಬ ನಮ್ಮ ಜೊತೆ ಇದೆ.
ಈ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಪಾಟೀಲ್ ಕುಟುಂಬ ಪರಿವಾರದ ಜೊತೆ ಇರಲಿ.
ವಿಶೇಷವಾಗಿ ಬಿ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಅವರ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ನಾವು ಶ್ರೀ ಆರ್ ವಿ ಪಾಟೀಲ್, ಸಂಗಮೇಶ್ವರ್, ವಿಜಯಣ್ಣ, ಪ್ರಜಾರಾಜ್ಯ ಮಾಹಿತಿ ಟಿ ವಿ ಚಾನಲ್ದ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ಮಿತ್ರರಾಗಿರ್ತಕ್ಕಂಥ ರಾಮಗೌಡ ಪಾಟೀಲ್ ಹಾಗೂ ಅವರ ಕುಟುಂಬ ಇವತ್ತು ನಮ್ಮ ಜೊತೆ ಇದೆ.
ಈ ನಮ್ಮ ಇಪ್ಪತ್ತು ವರ್ಷ ಮದುವೆ ವಾರ್ಷಿಕೋತ್ಸವಕ್ಕೆ ತಾವು ಹಾರೈಸಿ ಆರವರ್ಷ ಆಶೀರ್ವದಿಸಿದ ತಮ್ಮೆಲ್ಲರಿಗೂ ಪಾಟೀಲ್ ಕುಟುಂಬ ಪರಿವಾರದಿಂದ ತುಂಬ ಹೃದಯದ ಧನ್ಯವಾದಗಳು.
ವಿಶೇಷವಾಗಿ ಎ ಬಿ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಅವರ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ನಾವು ಶ್ರೀ ಆರ್ ವಿ ಪಾಟೀಲ್ ಹಿರಿಯ ವಕೀಲರು ಸಂಕೇಶ್ವರ್, ಶ್ರೀ ವಿಜಯಣ್ಣ ನಮ್ಮ ಸಂಘದ ನಿರ್ದೇಶಕರು ಹಾಗೂ ಸಂತೋಷ್ ಪಾಟೀಲ್ ಗುರ್ಸೋಸಿ, ಡಾಕ್ಟರ್ ಗಣೇಶ್ ಪಾ ಪಾಟೀಲ್ ಕೊಸರಿ ಎಲ್ಲ ಸಂಘದ ನಿರ್ದೇಶಕರು ಹಾಗೂ ವಿಶೇಷವಾಗಿ ಮಲಗೋಡ ಪಾಟೀಲ್ ಇರ್ಬೋದು, ನಮ್ಮ ಪ್ರಶಾಂತ್ ಪಾಟೀಲ್ ಸರ್ ಇರ್ಬೋದು, ನಮ್ಮ ಮಾಂತೇಶ್ ಹಿರೇಮಠ ಇರ್ಬೋದು ಹಾಗೂ ಎಲ್ಲ ನಮ್ಮೆಲ್ಲ ಮಿತ್ರರು ವಕೀಲರು, ಯಾದಗಿರಿ ಬಂದಂಥ ಎಲ್ಲ ವಕೀಲರು ಬಹಳ ಇವತ್ತು ವಿಶೇಷ ರೀತಿಯಲ್ಲಿ ನಾವೆಲ್ಲ ಸಂಭ್ರಮದಿಂದ ಅವರ ವಾರ್ಷಿಕೋತ್ಸವ ಅಂಗವಾಗಿ ಅವ್ರು ನಾವು ಇವತ್ತು ಸತ್ಕಾರ ಮಾಡಿದ್ದೀವಿ.
ವೈವಾಹಿಕ ವಾರ್ಷಿಕೋತ್ಸವ.
ನಾವೆಲ್ಲರ ಸಮಸ್ತ ಹುಕ್ಕೇರಿ ಪಟ್ಟಣದ ಎಲ್ಲ ಅಭಿಮಾನಿಗಳ ವಿ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಅವರ ವಾರ್ಷಿಕೋತ್ಸವದ ಅಂಗವಾಗಿ ದೇವರು ಪರಮಾತ್ಮ ಅವರ ಆಯುರಾರೋಗ್ಯ, ಇದೇ ಥರ ದಾಂಪತ್ಯ ಜೀವನ, ಸುಖಕರವಾದ ದಾಂಪತ್ಯ ಜೀವನ, ಆಯುರಾರೋಗ್ಯ ನೀಡಲೆಂದು ನಾವು ದೇವರಲ್ಲಿ ಪ್ರಾರ್ಥಿಸಿ, ಪ್ರಜಾ ರಾಜ್ಯ ಒಂದು ಒಳ್ಳೆಯ ಸುದ್ದಿ ಮಾಧ್ಯಮ ಇವತ್ತು ಎಲ್ಲರಲ್ಲಿ ಪ್ರತಿ ಮನೆ ಮನೆಯಲ್ಲಿ ಇವತ್ತು ಪ್ರಸಿದ್ಧಿಯಾಗಿದೆ. ಕೇವಲ ಅವರು ಹುಕ್ಕೇರಿ ಮಾತ್ರ ಅಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಇಚ್ಛೆ ಅಂದರೆ ಅವರು ಕರ್ನಾಟಕ ರಾಜ್ಯದಲ್ಲಿ ಅವರು ಪ್ರಜಾ ರಾಜ್ಯದ ಒಂದು ವರದಿಗಾರರಾಗಿ ಒಳ್ಳೆಯ ರೀತಿಯಿಂದ ಉನ್ನತಿಗೆ ಬರಬೇಕು.
ಈ ಕಡೆ ಬಾ
ಬಹಳ ಪ್ರತಿಯೊಂದು ಕಾರ್ಯಗಳ ಹುಕ್ಕೇರಿ ಪಟ್ಟಣದಲ್ಲಿ ಯಾವುದೇ ಕಾರ್ಯ ಇರಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಒಂದು ಸಣ್ಣ ಸಣ್ಣ ಕಾರ್ಯಗಳಿದ್ದರೂ ತೀಕ್ಷ್ಣವಾಗಿ ಅದನ್ನು ಗಮನಿಸಿ ಚಿತ್ರೀಕರಿಸಿ ತಮ್ಮದೇ ಆದ ವಿಶೇಷವಾದ ರೀತಿಯಲ್ಲಿ ಮಾತನಾಡುವಂಥ ಶೈಲಿ ಅದಲ್ಲ, ಅದು ನಿಜಕ್ಕೂ ನಮಗೆಲ್ಲರಿಗೂ ಅಚ್ಚುಮೆಚ್ಚಾಗಿದೆ.
ಸಾಗರ್,
ವಿಶೇಷ ಅದು ಮನೆ ಮಾತಾಗಿದೆ. ಅದು ರಾಮಗೌಡ ಪಾಟೀಲ್ ಅಂದರೆ ಮನೆ ಮಾತಾಗಿದೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಇನ್ನಷ್ಟು ದೇವರು ಒಳ್ಳೆಯ ಆಯುರಾರೋಗ್ಯ ಲಭಿಸಲಿ ಎಂದು ನಾನು ಹೃತ್ಪೂರ್ವಕವಾಗಿ ಹಾರೈಸ್ತೇನೆ. ವಿಶೇಷವಾಗಿ ಇವತ್ತು ಕೊಂಕಣಿಯಿಂದ ನಮ್ಮ ರಾಜೀವ್ ಪಾಟೀಲ್ ಬಂದಿದ್ದಾರೆ, ಸಾಗರ್ ಪಾಟೀಲ್ ಸರ್ ಬಂದಿದ್ದಾರೆ, ನಮ್ಮ ರಾಜೀವ್ ಕಮ್ತೆ ಸರ್ ಕನ್ನಡದಿಂದ ಬಂದಿದ್ದಾರೆ, ಅವರೆಲ್ಲ ಮಿತ್ರರು ಬಂದಿದ್ದಾರೆ. ಎಲ್ಲ ಅಭಿಮಾನಿ ಬಳಗದ ಇವತ್ತು ವಿಶೇಷ ಹುಮ್ಮಸ್ಸದಿಂದ ನಾವು ಅವರ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಎಲ್ಲಾರು ಬರೋಣ ತಗೋ.
ಅವರ ಅಂಗವಾಗಿ ಇವತ್ತು ನಮ್ಮ ಹರಿಪಾಲ್ ಸರ್.
ಜಾಗ ಬಿಡಲ್ಲ.
ಹಾಂ.
ಈ ಕಡೆ ನೀವು ಹೋಗ್ರಿ, ನೀವು ಹೋಗ್ರಿ.